ಮೊದಲನೇ ಪ್ರಶ್ನೆ, ಪಾರ್ಲೆಜಿ ಬಿಸ್ಕೆಟ್ ಯಾವ ದೇಶದ ಕಂಪನಿಯಾಗಿದೆ? A Bharat, B China, C London, D Japan. ಉತ್ತರ ಎ ಭಾರತ. ಎರಡನೇ ಪ್ರಶ್ನೆ, ಇಲಿಯ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ ಹದಿನೆಂಟು ಹಲ್ಲುಗಳು, ಬಿ ಹದಿನಾಲ್ಕು ಹಲ್ಲುಗಳು, ಸಿ ಹನ್ನೆರಡು ಹಲ್ಲುಗಳು, ಡಿ ಇಪ್ಪತ್ತು ಹಲ್ಲುಗಳು. ಉತ್ತರ ಎ ಹದಿನೆಂಟು ಹಲ್ಲುಗಳು. ಮೂರನೇ ಪ್ರಶ್ನೆ, ಹಾಕಿಯಲ್ಲಿ ಅತಿ ಹೆಚ್ಚು ವಿಶ್ವಕಪ್ ಗೆದ್ದ ದೇಶ ಯಾವುದು? A Bharat, B Pakistan, C Germany, D China. ಉತ್ತರ ಬಿ ಪಾಕಿಸ್ತಾನ್. ನಾಲ್ಕನೇ ಪ್ರಶ್ನೆ, ಕೂದಲು ಯಾವ ಕಾಲದಲ್ಲಿ ಹೆಚ್ಚು ಬೆಳೆಯುತ್ತದೆ? ಎ ಚಳಿಗಾಲ, ಬಿ ಬೇಸಿಗೆ ಕಾಲ, ಸಿ ಮಳೆಗಾಲ, ಡಿ ಮೇಲಿನ ಎಲ್ಲವೂ. ಉತ್ತರ ಬಿ ಬೇಸಿಗೆ ಕಾಲ. ಐದನೇ ಪ್ರಶ್ನೆ, ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಉತ್ತಮ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಸೇಬು ಹಣ್ಣು, ಸಿ ದಾಳಿಂಬೆ ಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಆರನೇ ಪ್ರಶ್ನೆ, ಮನುಷ್ಯನ ಸೀನು ಗಂಟೆಗೆ ಎಷ್ಟು ಕಿಲೋಮೀಟರ್ ವರೆಗೆ ಚಲಿಸುತ್ತದೆ? ಎ ನಲವತ್ನಾಲ್ಕು ಕಿಲೋಮೀಟರ್, ಬಿ ಐವತ್ನಾಲ್ಕು ಕಿಲೋಮೀಟರ್, ಸಿ ಅರವತ್ನಾಲ್ಕು ಕಿಲೋಮೀಟರ್, ಡಿ ನೂರೈವತ್ತು ಕಿಲೋಮೀಟರ್. ಉತ್ತರ ಡಿ ನೂರೈವತ್ತು ಕಿಲೋಮೀಟರ್. ಏಳನೇ ಪ್ರಶ್ನೆ, ನಿಜ ಜೀವನದಲ್ಲಿ ಟೈಟಾನಿಕ್ ಯಾವಾಗ ಮುಳುಗಿತು? ಎ ಸಾವಿರದ ಒಂಬೈನೂರ ಹನ್ನೆರಡು, ಬಿ ಸಾವಿರದ ಒಂಬೈನೂರ ನಲವತ್ತೈದು, ಸಿ ಸಾವಿರದ ಒಂಬೈನೂರ ನಲವತ್ತೇಳು, ಡಿ ಸಾವಿರದ ಒಂಬೈನೂರ ಐವತ್ತು. ಉತ್ತರ ಎ ಸಾವಿರದ ಒಂಬೈನೂರ ಹನ್ನೆರಡು. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಚಿನ್ನದ ಎಟಿಎಂ ಯಾವ ರಾಜ್ಯದಲ್ಲಿದೆ? A Karnataka, B Sikkim, C Meghalaya, D Hyderabad. ಉತ್ತರ ಡಿ ಹೈದರಾಬಾದ್. ಒಂಬತ್ತನೇ ಪ್ರಶ್ನೆ, ನಾವು ಆರೋಗ್ಯವಾಗಿ ಇರಬೇಕಾದರೆ ಯಾವುದನ್ನು ಹೆಚ್ಚಾಗಿ ತಿನ್ನಬಾರದು? ಎ ಬಿಸ್ಕೆಟ್, ಬಿ ಸಮೋಸಗಳು, ಸಿ ಚಿಪ್ಸ್, ಡಿ ಸಿಹಿ ತಿನಿಸುಗಳು. ಉತ್ತರ ಬಿ ಸಮೋಸಗಳು. ಹತ್ತನೇ ಪ್ರಶ್ನೆ, ವಿಶ್ವದ ಮೊದಲ ರೈಲ್ವೆಯನ್ನು ಯಾವ ದೇಶವು ಪ್ರಾರಂಭಿಸಿತು? A America, B England, C France, D Bharat.
ಉತ್ತರ ಬಿ ಇಂಗ್ಲೆಂಡ್. ಹನ್ನೊಂದನೇ ಪ್ರಶ್ನೆ, ಇದನ್ನು ಹೆಚ್ಚು ತಿಂದರೆ ನಿಮ್ಮ ಹಲ್ಲುಗಳು ವೀಕ್ ಆಗುತ್ತವೆ, ಹುಷಾರ್. ಎ ಕೂಲ್ ಡ್ರಿಂಕ್ಸ್, ಬಿ ಉಪ್ಪು, ಸಿ ಕಾಫಿ, ಡಿ ಸ್ವೀಟ್ಸ್. ಉತ್ತರ ಬಿ ಉಪ್ಪು. ಹನ್ನೆರಡನೇ ಪ್ರಶ್ನೆ, ಚಳಿಗಾಲದಲ್ಲಿ ತುಟಿಗಳು ಒಡೆದರೆ ಏನು ಹಚ್ಚಬೇಕು? ಎ ತೆಂಗಿನ ಎಣ್ಣೆ, ಬಿ ಜೇನುತುಪ್ಪ, ಸಿ ವ್ಯಾಸ್ಲಿನ್, ಡಿ ಮೇಲಿನ ಎಲ್ಲವೂ. ಉತ್ತರ ಎ ತೆಂಗಿನ ಎಣ್ಣೆ. ಹದಿಮೂರನೇ ಪ್ರಶ್ನೆ, ಭೂಕಂಪದ ಸಮಯದಲ್ಲಿ ಯಾವ ಅನಿಲ ಬಿಡುಗಡೆ ಆಗುತ್ತದೆ? A nitrogen, B radon, C carbon, D monoxide. ಉತ್ತರ ಬಿ ರೆಡಾನ್. ಹದಿನಾಲ್ಕನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ? A Bharat, B China, C Bhutan, D Nepal. ಉತ್ತರ ಡಿ ನೇಪಾಳ್. ಹದಿನೈದನೇ ಪ್ರಶ್ನೆ, ರಾತ್ರಿ ಕೆಂಪು ಬಣ್ಣದಲ್ಲಿ ಕಾಣುವ ಗ್ರಹ ಯಾವುದು? ಎ ಬುಧ, ಬಿ ಮಂಗಳ, ಸಿ ಶನಿ, ಡಿ ಗುರು. ಉತ್ತರ ಬಿ ಮಂಗಳ.
ಯಾವ ಬಣ್ಣದ ಹೂಗಳು ಹೆಚ್ಚು ಪರಿಮಳಯುಕ್ತವಾಗಿವೆ? ಎ ಕೆಂಪು, ಬಿ ಬಿಳಿ, ಸಿ ನೀಲಿ, ಡಿ ಹಳದಿ. ಉತ್ತರ ಬಿ ಬಿಳಿ. ವಿಶ್ವದ ಎಷ್ಟು ದೇಶಗಳು ಫೇಸ್ಬುಕ್ ಅನ್ನು ಚಲಾಯಿಸುವುದನ್ನು ನಿಷೇಧಿಸಲಾಗಿದೆ? ಎ ಹತ್ತು, ಬಿ ಎಂಟು, ಸಿ ಆರು, ಡಿ ಮೂರು. ಉತ್ತರ ಬಿ ಎಂಟು. ಹಸಿ ಉಪ್ಪು ದೇಹದ ಯಾವ ಅಂಗಕ್ಕೆ ಹೆಚ್ಚು ಹಾನಿ ಮಾಡುತ್ತದೆ? ಎ ಮೂತ್ರಪಿಂಡ, ಬಿ ಯಕೃತ್, ಸಿ ಶ್ವಾಸಕೋಶಗಳು, ಡಿ ಹೃದಯ. ಉತ್ತರ ಎ ಮೂತ್ರಪಿಂಡ. ನೀವು ಬೆಳಿಗ್ಗೆ ಏನು ತಿಂದರೆ ದೇಹದಲ್ಲಿ ಯಾವ ದೊಡ್ಡ ಕಾಯಿಲೆಗಳು ಬರುವುದಿಲ್ಲ? ಎ ಜೇನು, ಬಿ ಮೊಟ್ಟೆ, ಸಿ ಬಾಳೆಹಣ್ಣು, ಡಿ ಹಾಲು. ಉತ್ತರ ಎ ಜೇನು. ಯಾವ ಪ್ರಾಣಿಗಳ ಮೂಳೆಗಳು ಬಲಿಷ್ಠವಾಗಿವೆ? ಎ ಗೆಂಡಮೃಗ, ಬಿ ಆನೆ, ಸಿ ಜಿಂಕೆ, ಡಿ ಹುಲಿ.
ಉತ್ತರ ಎ ಗೆಂಡಮೃಗ. ಯಾವ ಪ್ರಾಣಿ ಹೆಚ್ಚು ಕಾಲ ಬದುಕುತ್ತದೆ? ಎ ಆನೆ, ಬಿ ಕುದುರೆ, ಸಿ ಹುಲಿ, ಡಿ ತಿಮಿಂಗಿಲ. ಉತ್ತರ ಡಿ ತಿಮಿಂಗಿಲ. ಯಾವ ಎಲೆಸೊಪ್ಪುಗಳು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತವೆ? ಎ ಪಾಲಕ್ ಸೊಪ್ಪು, ಬಿ ನುಗ್ಗೆ ಸೊಪ್ಪು, ಸಿ ಮೆಂತ್ಯ ಸೊಪ್ಪು, ಡಿ ಸಬ್ಬಕ್ಕಿ ಸೊಪ್ಪು. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ಹಣ್ಣಿನ ರಸ ಮಲಬದ್ಧತೆಯನ್ನು ನಿವಾರಿಸುತ್ತದೆ? ಎ ಕಲ್ಲಂಗಡಿ, ಬಿ ದಾಳಿಂಬೆ, ಸಿ ಸೇಬು, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಸೊಳ್ಳೆಗಳು ಯಾವ ವಾಸನೆಯನ್ನು ಹೆಚ್ಚು ದ್ವೇಷಿಸುತ್ತವೆ? ಎ ನಿಂಬೆ, ಬಿ ಲವಂಗ, ಸಿ ಪುದೀನ, ಡಿ ಲೆಮನ್ ಗ್ರಾಸ್. ಉತ್ತರ ಮೇಲಿನ ಎಲ್ಲವೂ. ಯಾವ ವಿಟಮಿನ್ ಕೊರತೆಯು ಪಾರ್ಶ್ವವಾಯು ಅಪಾಯವನ್ನು ಹೆಚ್ಚಿಸುತ್ತದೆ? A vitamin K, B vitamin B twelve, C vitamin E, D vitamin A. ಉತ್ತರ ಬಿ ವಿಟಮಿನ್ ಬಿ ಟ್ವೆಲ್ವ್. ಹುಡುಗಿಯರು ಯಾವ ರೀತಿಯ ಹುಡುಗರನ್ನು ಇಷ್ಟಪಡುತ್ತಾರೆ? ಎ ನಗಿಸುವವರನ್ನು, ಬಿ ಸುಂದರವಾಗಿರುವವರನ್ನು, ಸಿ ಬುದ್ಧಿವಂತರನ್ನು, ಡಿ ಶ್ರೀಮಂತರನ್ನು. ಉತ್ತರ ಎ ನಗಿಸುವವರನ್ನು. ವಿಶ್ವದ ಅತ್ಯಂತ ಸುಂದರವಾದ ದೇಶ ಯಾವುದು? A Singapore, B America, C Switzerland, D Indonesia. ಉತ್ತರ ಎ ಸಿಂಗಪುರ್. ಮನುಷ್ಯನ ಎತ್ತರವನ್ನು ಹೆಚ್ಚಿಸಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಯಾವ ದೇಶದ ಕಾನೂನು ವ್ಯವಸ್ಥೆಯು ಅತ್ಯಂತ ಕಷ್ಟಕರವಾಗಿದೆ? A Canada, B Qatar, C Japan, D Saudi Arabia. ಉತ್ತರ ಬಿ ಸೌದಿ ಅರೇಬಿಯಾ. ಯಾವ ವಿಟಮಿನ್ ಕೊರತೆಯಿಂದ ಜನರು ದಣಿದಿದ್ದಾರೆ? A vitamin B, B vitamin A, C vitamin D, D vitamin C. ಉತ್ತರ ಎ ವಿಟಮಿನ್ ಬಿ.